ಅಧ್ಯಾಯ-2, ಶ್ಲೋಕ-18. Anthavantha Imae Dhaehaaha, ಅಂತವಂತ ಇಮೇ ದೇಹಾಃ ನಿತ್ಯಸ್ಯೋಕ್ತಾ ಶರೀರಿಣಃ. ನಿತ್ಯಸ್ಯೋಕ್ತಾಃ ಇದೆ, ವಿಸರ್ಗ ಆದ ನಂತರ ಶ ಅಕ್ಷರ ಬರೋದ್ರಿಂದ ಶ ಅಕ್ಷರವನ್ನು ಸ್ಟ್ರೆಸ್ ಮಾಡಿ ಹೇಳಬೇಕು. ನಿತ್ಯಸ್ಯೋಕ್ತಾ ಶರೀರಿಣಃ ಅನಾಶಿನೋ ಪ್ರಮೇಯಸ್ಯ, ಅನಾಶಿನೋ ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ, ತಸ್ಮಾದ್ಯುಧ್ಯಸ್ವ ಭಾರತ. ಹೇಳಿಕೊಡುವುದನ್ನು ಅನುಸರಿಸಿ. Anthavantha Imae Dhaehaaha, ಅಂತವಂತ ಇಮೇ ದೇಹಾಃ ನಿತ್ಯಸ್ಯೋಕ್ತಾ ಶರೀರಿಣಃ, ನಿತ್ಯಸ್ಯೋಕ್ತಾ ಶರೀರಿಣಃ ಅನಾಶಿನೋ ಪ್ರಮೇಯಸ್ಯ, ಅನಾಶಿನೋ ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ, ತಸ್ಮಾದ್ಯುಧ್ಯಸ್ವ ಭಾರತ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. Anthavantha Imae Dhaehaaha ನಿತ್ಯಸ್ಯೋಕ್ತಾ ಶರೀರಿಣಃ ಅನಾಶಿನೋ ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ. ಶ್ಲೋಕದ ಅರ್ಥವನ್ನು ತಿಳಿಯೋಣ. ನಿತ್ಯನು ಅವಿನಾಶಿಯೂ ಅಪ್ರಮೇಯನೂ ಆದ ಆತ್ಮನ ಈ ದೇಹಗಳು ನಶ್ವರವಾದವು. ಆದುದರಿಂದ ಎಲೈ ಅರ್ಜುನ, ಯುದ್ಧ ಮಾಡು ಅಂತ ಪರಮಾತ್ಮ ಹೇಳ್ತಿದ್ದಾನೆ. ತಸ್ಮಾತ್ ಯುಧ್ಯಸ್ವ, ಆದ್ದರಿಂದ ಯುದ್ಧ ಮಾಡು. ಏಕೆಂದರೆ ಈ ಸತ್ಯಕ್ಕಾಗಿ ಈ ಶರೀರಗಳು ಅಂತವಂತಹ ಅಂದರೆ ಕೊನೆಯುಳ್ಳವುಗಳು. ಕೊನೆ ಅಂದರೆ ಸಾವು. ಶರೀರಗಳು ಸಾಯಲೇಬೇಕು. ಸರ್ವಕಾಲಕ್ಕೂ ನಾವು ಅದನ್ನು ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ.
ಯಾರ ಶರೀರಗಳು ಅವು? ನಿತ್ಯಸ್ಯೋಕ್ತ ಶರೀರಿಣಃ, ನಿತ್ಯನಾದ ಆ ಶರೀರಿಯ ಶರೀರಗಳು ಅಂದರೆ ನಿತ್ಯನಾದ ಆತ್ಮನ ಅಲ್ಪಾಯುಗಳಾದ ನಾಶ ಹೊಂದುವ ಶರೀರಗಳಿವು. ದೇಹ ಹುಟ್ಟಿದೆ, ಸಾಯುತ್ತೆ, ಅದು ಹಿಂದೆ ಇರಲಿಲ್ಲ, ಮುಂದೆ ಇರುವಂತೆ ಇಲ್ಲ. ಈ ಮಧ್ಯದಲ್ಲಿ ಇರುವಾಗಲೂ ಬದಲಾಯಿಸ್ತಾ ಇರುತ್ತೆ. ಆತ್ಮನಾದರೂ ಯಾವಾಗಲೂ ಇದ್ದ. ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳು ಬದಲಾಯಿಸ್ತಿದ್ರು ಆತ್ಮ ಅದರ ಬದಲಾವಣೆಯನ್ನ ಸಾಕ್ಷಿಯಂತೆ ನಿಂತು ನೋಡ್ತಿದ್ದ. ಆತ್ಮ ಅವಿನಾಶಿ, ಅದನ್ನ ಯಾವುದೂ ಸಾಯಿಸೋದಿಕ್ಕೆ ಆಗೋದಿಲ್ಲ. ಆಕಾಶ ಹೇಗೋ ಹಾಗೆ. ಆಕಾಶ ಇರುವ ಪಾತ್ರೆಯನ್ನು, ಆಕಾಶ ಅಂದರೆ ಸ್ಪೇಸ್, ಆಕಾಶ ಇರುವ ಪಾತ್ರೆಯನ್ನ ಧ್ವಂಸ ಮಾಡಿದ್ರೂ ಆಕಾಶ ಹೇಗೆ ಇರುವುದೋ ಹಾಗೆ. ಅನಾಶಿನೋ ಅಪ್ರಮೇಯಸ್ಯ. ಅನಾಶಿನಃ ಅಂದರೆ ನಾಶರಹಿತ, ಅಂದರೆ ಎಂದಿಗೂ ನಾಶವಾಗದ. ಅಪ್ರಮೇಯಸ್ಯ, ಪ್ರಮೇಯ ಅಂದರೆ ಮೆಷರ್ ಮಾಡೋದಕ್ಕೆ ಆಗುವಂತಹುದು, ಅಪ್ರಮೇಯ ಅಂದರೆ ಅಳೆಯಲಾಗದ, ನಾಶವಿಲ್ಲದ್ದು, ಅಳತೆ ಮಾಡಲಾಗದ್ದು. ಈ ಶರೀರಗಳಲ್ಲಿರುವ ಆತ್ಮನನ್ನು ಚಿಂತನೆಯ ಅಥವಾ ಮಾತಿನ ಮಿತಿಯೊಳಕ್ಕೆ ತರೋದಿಕ್ಕೆ ಸಾಧ್ಯ ಇಲ್ಲ. ಇದನ್ನೇ ಅಪ್ರಮೇಯ ಅಂತ ಹೇಳಿರೋದು. ಆತ್ಮ ಅಪ್ರಮೇಯ ಅಂದರೆ ಪ್ರತ್ಯಕ್ಷಾದಿ ಪ್ರಮಾಣಗಳ ಮೂಲಕ ತಿಳಿಯತಕ್ಕದ್ದಲ್ಲ, ಅದು ಸ್ವತಃ ಸಿದ್ಧವಾದ ವಸ್ತು. ಅದನ್ನು ನಾವು ನಮ್ಮಿಂದ ಹೊರಗಡೆ ನೋಡೋದಿಕ್ಕೆ ಆಗೋದಿಲ್ಲ. ಅದಕ್ಕೆ ಕಾರಣವಿಲ್ಲ, ಬಣ್ಣ ಇಲ್ಲ, ಅದರ ವಿಷಯವಾಗಿ ಹೀಗಿದೆ ಅಂತ ವಿವರಿಸೋದಿಕ್ಕೆ ಆಗೋದಿಲ್ಲ. ನಮ್ಮ ಮಾತು ನಾವು ಕಂಡು ಕೇಳಿದ ವಿಷಯವನ್ನು ಮಾತ್ರ ವಿವರಿಸಬಲ್ಲದು, ಇಂದ್ರಿಯ ಅನುಭವವನ್ನು ವಿವರಿಸಬಲ್ಲದು. ಕಿವಿಯಿಂದ ಕೇಳಿಸ್ಕೊಂಡಿದ್ದು, ಕೈಯಿಂದ ಸ್ಪರ್ಶಿಸಿದ್ದು, ನಾಲಿಗೆಯಿಂದ ರುಚಿ ನೋಡಿದ್ದು, ಮೂಗು ಮೂಸಿ ನೋಡಿದ್ದು, ಹೀಗೆ ಇಂದ್ರಿಯ ಅನುಭವಗಳನ್ನು ವಿವರಿಸಬಲ್ಲದು. ಆದರೆ ಇಂದ್ರಿಯಾತೀತ ಅನುಭವವನ್ನು ಅದು ವಿವರಿಸಲಾರದು. ಅನಾತ್ಮದ ಹೊದಿಕೆಗಳಿಂದ ಆವೃತವಾದ ಭೌತಿಕ ರೂಪಗಳೆಲ್ಲವೂ ನಾಶವಾಗುವಂತಹವು. ಒಳಗಿರುವ ಆತ್ಮನಾದರೋ ನಿತ್ಯ ಸ್ವರೂಪನು, ತನ್ನ ಸ್ವಭಾವದಲ್ಲೇ ಇರುವವನು, ಬದಲಾಗದವನು, ನಾಶರಹಿತನು ಮತ್ತು ಅಗಮ್ಯನು. ಆತ್ಮನನ್ನ ಎಂದೂ ಬದಲಾಗದವನು ಅಂದಾಗ ಅವನನ್ನು ಅನಂತ ಅಂತ ಸೂಚಿಸಿದಂತೆ. ಏಕೆಂದರೆ ಪ್ರಪಂಚದ ಎಲ್ಲ ವಸ್ತುಗಳೂ ಅವುಗಳ ಸ್ವಭಾವದಂತೆ ಬದಲಾಗ್ತಲೇ ಇವೆ, ಅವುಗಳಿಗೆ ಅಂತ್ಯ ಇದೆ. ಬದಲಾಗುವಿಕೆಯೇ ನಶ್ವರತೆಯ ಗುರುತಾದ್ರಿಂದ ಅವೆಲ್ಲವೂ ಅನಿತ್ಯವಾದವು. ಆದರೆ ಆತ್ಮನು ನಿತ್ಯನು ಮಾತ್ರವಲ್ಲ, ಅವಿನಾಶಿಯೂ ಕೂಡ.
ಅನಾಶಿನೋ ಅಪ್ರಮೇಯಸ್ಯ, ಚಿರಂತನವಾಗಿ ಶುದ್ಧ ಅದ್ವಯ ಪ್ರಜ್ಞಾ ಸ್ವಭಾವದ್ದು, ಚಿರಂತನವಾಗಿ ಸ್ವಯಂಭೂ ಆಗಿ ತನ್ನತನವನ್ನ ಉಳಿಸಿಕೊಂಡಿರುವುದೂ ಆದ ಆತ್ಮನನ್ನು ಮಾತ್ರ ಇನ್ನೊಂದು ವಸ್ತುವೆಂಬಂತೆ ಚಿಂತನೆಯ ಅಥವಾ ಮಾತಿನ ಚೌಕಟ್ಟಿಗೆ ಒಳಪಡಿಸೋದಿಕ್ಕೆ ಆಗೋದಿಲ್ಲ. ಈ ಲೋಕದಲ್ಲಿರುವ ಬೇರೆ ಎಲ್ಲವನ್ನೂ ಹಾಗೆ ಮಾಡಬಹುದು. ಕಠೋಪನಿಷತ್ತು ಹೀಗೆ ಹೇಳುತ್ತೆ, ನೈಷಾ ತರ್ಕೇನ ಮತಿರಾಪನೇಯ, ಅಂದ್ರೆ ಈ ಆತ್ಮನನ್ನು ತರ್ಕದಿಂದ ತಿಳಿಯಲಾಗೋದಿಲ್ಲ ಅಂತ. ತಿಳಿದುಕೊಳ್ಳಲಾಗದವನು ಅಂದಾಗ ಸಾಮಾನ್ಯವಾಗಿ ಗ್ರಹಿಸುವ ಇಂದ್ರಿಯಗಳಿಂದ ತಿಳಿದುಕೊಳ್ಳಲಾಗದವನು ಅಂತ ಅರ್ಥ ಮಾಡ್ಕೊಳ್ಬೇಕು. ಪಂಚೇಂದ್ರಿಯಗಳೆಂಬ ಉಪಕರಣಗಳ ಮೂಲಕ ಪ್ರಜ್ಞೆಯು ಹೊರಗೆ ಪ್ರಕಾಶಿಸಿ ಅದರ ತಿಳುವಳಿಕೆಯಲ್ಲಿ ವಿಷಯ ವಸ್ತುಗಳು ಕಾಣುತ್ತವೆ. ಪ್ರಪಂಚವನ್ನ ಗ್ರಹಿಸುವ ಈ ಉಪಕರಣಗಳು, ಅವುಗಳು ಪಂಚೇಂದ್ರಿಯಗಳಾಗಲಿ, ಮನಸ್ಸಾಗಲಿ ಅಥವಾ ಬುದ್ಧಿಯಾಗಲಿ, ಇವೆಲ್ಲ ಜಡ ಸ್ವಭಾವದವುಗಳು. ಬದುಕಿನ ಕಿಡಿಯಾದ ಪೂರ್ಣ ಪ್ರಜ್ಞೆಯು ಇವುಗಳಿಗೆ ಸೋಂಕಿದಾಗ ಗ್ರಹಿಸುವ ಶಕ್ತಿಯನ್ನ ಇವು ಪಡೆಯುತ್ತವೆ. ಈ ಅಂಗಗಳು ತಮ್ಮ ಗ್ರಹಿಕೆಗಾಗಿ ಪೂರ್ಣ ಪ್ರಜ್ಞೆಯನ್ನು ಒಂದು ವಸ್ತುವನ್ನಾಗಿ ಮಾಡಲಾರವು. ಆದ್ರಿಂದ ನಮ್ಮ ಇಂದ್ರಿಯ ಮನೋಬುದ್ಧಿಗಳ ನೇರ ಗ್ರಹಿಕೆಗೆ ಪರಮಶ್ರೇಷ್ಠನಾದ ಆತ್ಮನು ಸಿಗದವನು, ಅಂದರೆ ಅಪ್ರಮೇಯ ಅಂತ ಹೇಳ್ತಾರೆ. ಆತ್ಮನು ಸ್ವತಃ ಸಿದ್ಧ ವಸ್ತು. ಆದ್ರಿಂದ ಎಲೈ ಭರತವಂಶೋತ್ಪನ್ನನೇ ಯುದ್ಧ ಮಾಡು ಅಂತ ಪರಮಾತ್ಮ ಹೇಳ್ತಿದ್ದಾನೆ. ಹೇ ಭಾರತ, ಯುದ್ಧ ಮಾಡು ಅನ್ನೋದು ನಾವು ನಮ್ಮ ಪರಾಭವ ಮನೋಭಾವವನ್ನು ತ್ಯಜಿಸಿ ನಮ್ಮ ಬದುಕಿನ ಎಲ್ಲ ಕ್ಷೇತ್ರಗಳಲ್ಲೂ ಒದಗುವ ಸಮಸ್ಯೆಗಳನ್ನು ಮನಃಪೂರ್ವಕವಾಗಿ ಮತ್ತು ಪ್ರಾಮಾಣಿಕವಾಗಿ ಎದುರಿಸಬೇಕು ಅನ್ನೋದನ್ನು ತೋರಿಸೋದಕ್ಕೆ, ಹಾಗೂ ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ಎದುರಿಸೋದೇ ಗೀತೆಯ ತತ್ವ. ಸಂಸಾರಕ್ಕೆ ಕಾರಣಗಳಾದ ಚಿಂತೆ ಮತ್ತು ಮೋಹ ಇವುಗಳನ್ನು ತ್ಯಜಿಸುವುದೇ ಗೀತಾಶಾಸ್ತ್ರದ ಉದ್ದೇಶ ಅನ್ನೋದನ್ನ ಸಮರ್ಥಿಸೋದಕ್ಕೆ ಪರಮಾತ್ಮನು ಮುಂದುವರಿಸ್ತಾನೆ. ಭೀಷ್ಮ ಮತ್ತಿತರರು ಯುದ್ಧದಲ್ಲಿ ನನ್ನಿಂದ ವಧಿಸಲ್ಪಡ್ತಾರೆ, ನಾನು ಅವರನ್ನ ವಧಿಸುವನು, ಹೀಗೆ ಅರ್ಜುನ ಆಲೋಚನೆ ಮಾಡ್ತಿರ್ತಾನೆ. ಹೀಗೆ ನೀನು ಆಲೋಚಿಸುವುದು ಕೇವಲ ನಿನ್ನ ತಪ್ಪು ಅಭಿಪ್ರಾಯ ಅಂತ ತಿಳಿಸ್ತಾನೆ. ಏಕೆ ಅನ್ನೋದನ್ನ ಮುಂದಿನ ಶ್ಲೋಕದಲ್ಲಿ ವಿವರಿಸ್ತಾನೆ ಪರಮಾತ್ಮ.